ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯಿಂದ ಹೊರಬಂದು ಸಾಗರವನ್ನು ಪ್ರತ್ಯೇಕ ಜಿಲ್ಲೆ ಮಾಡಬೇಕು ಎಂದು ಗುರುವಾರ ಬೆಳಗ್ಗೆ ಸಾಗರ ಜಿಲ್ಲಾ ಹೋರಾಟ ಸಮಿತಿ ನೀಡಿದ ಕರೆಗೆ ಭಾಗಶಃ ಸಾಗರ ಜನತೆ ಸ್ಪಂದಿಸಿದ್ದು, ಪಟ್ಟಣದ ಬೀದಿಗಳಲ್ಲಿ ಹಲವಾರು ಸಂಘಗಳು, ಪದಾಧಿಕಾರಿಗಳು, ಸಾರ್ವಜನಿಕರು, ಹೋರಾಟಗಾರರು, ರಾಜಕೀಯ ಪಕ್ಷದ ಮುಖಂಡರು ಭಾಗವಹಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಘೋಷಣೆ ಕೂಗಿ ಸಾಗರ ಜಿಲ್ಲೆ ಆಗಲೇಬೇಕು ಎಂದು ಒತ್ತಾಯಿಸಿದರು. ಸಾಗರ್ ಹೋಟೆಲ್ ವೃತ್ತದಿಂದ ಐತಪ್ಪ ಸರ್ಕಲ್ನಿಂದ ನೇರವಾಗಿ ಅಂಬೇಡ್ಕರ್ ವೃತ್ತ ದಾಟಿ ಬಿಎಚ್ ರಸ್ತೆಯ ಮೂಲಕ ಅಶೋಕ ರಸ್ತೆಗೆ ಆಗಮಿಸಿ ಕೆಲವು ತಾಸು ನಗರಸಭೆಯ ಮುಂಭಾಗದ ರಸ್ತೆಯಲ್ಲಿ ಕುಳಿತು ಪ್ರತಿಭಟಿಸಿದ ನಂತರ ಅಲ್ಲಿಂದ ನೇರವಾಗಿ ಗಾಂಧಿ ಮೈದಾನಕ್ಕೆ ಪ್ರವೇಶಿಸಿದ ಪ್ರತಿಭಟನಾಕಾರರು ಸಾಗರ ಜಿಲ್ಲೆ ಆಗಲೇಬೇಕು ಎಂದು ಒತ್ತಡ ಹೇರಿದರು. ಇನ್ನು ಈ ಪ್ರತಿಭಟನೆಗೆ ಸಾಗರ ತಾಲೂಕು ವಕೀಲರ ಸಂಘದಿಂದ ಇಂದಿನ ನ್ಯಾಯಾಲಯದ ಕಲಾಪವನ್ನು ನಿಲ್ಲಿಸಿ ಬೆಂಬಲ ಸೂಚಿಸಿತು. ಇಂದು ನಡೆದ ಸಭೆಯ ಸಾಕ್ಷಿಯಾಗಿದೆ. ಸಭೆಯ ಕೊನೆ ಹಂತದಲ್ಲಿ ಸಾಗರ ಉಪವಿಭಾಗ ಅಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಸಭೆಯಲ್ಲಿ ಸಾಗರ ಚರ್ಚಿನ ಫಾದರ್ ಬಾಲು, ಬಿಜೆಪಿಯ ಮುಖಂಡ ಟಿಡಿ ಮೇಘರಾಜ್, ಕಾಂಗ್ರೆಸ್ ಮುಖಂಡ ಕಳಸೆ ಚಂದ್ರಪ್ಪ, ಸಾಹಿತಿ ಕೆವಿ ಅಕ್ಷರ ತುಕಾರಾಂ, ನಗರಸಭೆಯ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಸವಿತಾ ವಾಸು, ಜೆಪಿಡಿಎಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷ ಅಕ್ಬರ್ ಖಾನ್ ಡಿಕೆಎಸ್, ಅಬ್ದುಲ್ ಖಾದರ್ ಸಕಾಫಿ, ಬಿಆರ್ ಜಯಂತ್, ಡಾಕ್ಟರ್ ರಾಜನಂದಿನಿ ಕಾಗವಾಡ್ ಸೇರಿದಂತೆ ಅನೇಕರು ಹಾಜರಿದ್ದರು. ಕ್ರಮದ ನಿರೂಪಣೆಯನ್ನು ಎಚ್.ಬಿ. ರಾಘವೇಂದ್ರ ನಿರ್ವಹಿಸಿದರು. ಸಾಗರ ತಾಲೂಕನ್ನು ಜಿಲ್ಲೆಯಾಗಿ ರಚನೆ ಮಾಡುವ ಬಗ್ಗೆ ನಡೆದ ಹೋರಾಟದ ಕುರಿತು ಮುಖಂಡರು ಮಾತನಾಡಿದ್ದು ಹೀಗೆ.
ಸಾಗರ ಜಿಲ್ಲೆ ಆಗ್ಬೇಕು ಅಂತ ಹೇಳಿ, ಅದಕ್ಕೆ ಎಲ್ಲ ಅರ್ಹತೆಗಳು ಸಾಗರ ತಾಲೂಕಿಗಿದೆ ಅಂತ ಹೇಳಿ ಇವತ್ತು ಒಂದು ಪ್ರತಿಭಟನೆ ಮತ್ತೆ ಸಭೆ ಮತ್ತೆ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಕೊಡೋ ಕೆಲಸ ನಡೆದಿದೆ. ಇಡೀ ರಾಜ್ಯದಲ್ಲಿ ಜಿಲ್ಲೆ ಆಗ ಅರ್ಹತೆ ಸಾಗರಕ್ಕಿದೆ ಅನ್ನೋದನ್ನ ಎಲ್ಲರೂ ಮಾತನಾಡಿದ್ದಾರೆ. ಜೊತೆಗೆ ನಮ್ಮ ಸಾಗರ ಉಪವಿಭಾಗ ಆಗಿ 70 ವರ್ಷಗಳಾಗಿದೆ. ಸಾಗರ, ಸೊರಬ, ಶಿಕಾರಿಪುರ, ಹೊಸನಗರದವರು ನಿರಂತರವಾಗಿ ಇಲ್ಲೇ ಬಂದು ಎಲ್ಲ ಕಾರ್ಯಗಳಿಗೆ ಬರ್ತಾರೆ. ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿನೂ ಇಲ್ಲೇ ಇದೆ. ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ವಿಭಾಗ ಇದೆ. ಹಾಗೆ ಎಲ್ಲ ಸ್ನೇಹಿತರು ಹೇಳ್ದಂಗೆ ಆಡಳಿತ ಜನರಿಗೆ ದಿನ ದಿನ ಹತ್ರ ಆಗ್ಬೇಕು ಹೊರತು ದಿನದಿಂದ ದೂರ ಆಗ್ಬಾರ್ದು. ಇಲ್ಲೇ ಜಿಲ್ಲಾಧಿಕಾರಿಗಳ ಕಚೇರಿ ಆಗೋದ್ರಿಂದ ಇವತ್ತು ಮಲೆನಾಡಿನ ಕೇಂದ್ರ ಇದು. ಸೊರಬ, ಶಿಕಾರಿಪುರ, ಹೊಸನಗರ, ಸಿದ್ದಾಪುರದವರಿಗೂ ವಿಶೇಷವಾಗಿ ಕೆಲಸ ಆಗುತ್ತೆ. ಇವತ್ತು ಹೋರಾಟ ಸಾಂಕೇತಿಕವಾಗಿ ನಡೆದಿದೆ, ಆರಂಭ ಅಷ್ಟೇ. ಮುಂದಿನ ದಿನಗಳಲ್ಲಿ ಸರದಿ ಧರಣಿ ಸತ್ಯಾಗ್ರಹ ಪ್ರತಿ ಪಂಚಾಯತಿ ವ್ಯಾಪ್ತಿಲಿ ಈ ಜಿಲ್ಲೆ ಆಗ್ಬೇಕು ಅಂತ ಸಭೆ ನಿರ್ಣಯಗಳನ್ನು ಮಾಡೋದು ಮತ್ತು ಪಟ್ಟಣದಲ್ಲಿ ಎಲ್ಲ ವಾರ್ಡ್ಗಳಲ್ಲಿ ಮಾಡೋದು, ಜೊತೆಗೆ ಉಸ್ತುವಾರಿ ಮಂತ್ರಿಗಳಿಗೆ ಭೇಟಿ ಮಾಡಿ ಮತ್ತಷ್ಟು ಒತ್ತಡ ತಂದು ಮುಖ್ಯಮಂತ್ರಿಗಳಿಗೂ ಭೇಟಿ ಮಾಡಿ ಸಾಗರ ಜಿಲ್ಲೆ ಆಗೋ ತನಕ ತೀವ್ರ ಹೋರಾಟವನ್ನು ನಡೆಸ್ತಾರೆ.
ತಾಲೂಕು ಒಂದು ಜಿಲ್ಲೆಯಾಗುವ ಎಲ್ಲ ಅರ್ಹತೆಗಳನ್ನು ಪಡೆದಿರುವಂತಹ ಒಂದು ಪ್ರದೇಶ, ಮಲೆನಾಡಿನ ಕೇಂದ್ರ ಭಾಗ. ಆದ್ದರಿಂದ ಅದಕ್ಕೆ ಒಂದು ಜಿಲ್ಲೆ ಆಗುವ ಎಲ್ಲ ಅರ್ಹತೆಗಳು ಇದ್ದಾವೆ. ಅದು ಒಂದು ಜಿಲ್ಲೆ ಆಗಬೇಕು ಅಂತ ನಾನು ಒತ್ತಾಯದಿಂದ ಸರ್ಕಾರವನ್ನು ಪ್ರಾರ್ಥನೆ ಮಾಡ್ತೇನೆ. ಇನ್ನೊಂದು ಕಾರಣ ಏನು ಅಂತಂದರೆ, ನಾನು ಹೇಳೋದಕ್ಕೆ ಸರ್ಕಾರ ಜನರ ಹತ್ತಿರ ಬರಬೇಕು ಅಂತಂದರೆ ಈ ರಾಜ್ಯದಲ್ಲಿ ಸಣ್ಣ ಸಣ್ಣ ಜಿಲ್ಲೆಗಳಾಗಬೇಕು. ಸಣ್ಣ ಸಣ್ಣ ಜಿಲ್ಲೆಗಳಾದಷ್ಟು ಆಡಳಿತ ಚೆನ್ನಾಗಾಗ್ತದೆ, ಭ್ರಷ್ಟಾಚಾರ ಕಡಿಮೆ ಆಗ್ತದೆ, ಮತ್ತು ಅಭಿವೃದ್ಧಿ ಭಾಳ ಚೆನ್ನಾಗಾಗ್ತದೆ. ಆ ಎಲ್ಲ ದೃಷ್ಟಿಯಿಂದ ಸಣ್ಣ ಸಣ್ಣ ಜಿಲ್ಲೆಗಳು ಅಪೇಕ್ಷಣೀಯ. ಸಾಗರ.
ಸಾಂಸ್ಕೃತಿಕವಾಗಿ ಸಾಗರ ಅತ್ಯಂತ ಒಂದು ದೊಡ್ಡ ಸ್ಥಾನವನ್ನು ಮೈಸೂರಿನ ನಂತರ ನಮ್ಮ ರಾಜ್ಯದಲ್ಲಿ ಪಡೆದಿದೆ. ಸಾಗರದಲ್ಲಿ ಯಾವುದೇ ದೊಡ್ಡ ಹೋರಾಟಗಳಿದ್ದರೂ ಸಹ ಅದರ ನೇತೃತ್ವವನ್ನು ನಮ್ಮ ಕೆ.ವಿ. ಸುಬ್ಬಣ್ಣಂಥವರು ಹಾಗೂ ನಾ. ಡಿಸೋಜ ಅಂತ ಹಿರಿಯ ಸಾಹಿತಿಗಳು ವಹಿಸ್ತಾ ಇದ್ರು. ಬಹಳ ದೊಡ್ಡ ಹೋರಾಟಗಳನ್ನು ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ನಮ್ಮ ನಾಡಿನ ಹೆಸರಾಂತ ಸಾಹಿತಿಗಳಾದ ಕೆ.ವಿ. ಅಕ್ಷರವರು ಈ ಒಂದು ಹೋರಾಟದ ಮುಖಾಂತರ ಇದಕ್ಕೊಂದು ವಿಶಿಷ್ಟವಾದ ಛಾಪನ್ನು ಸಹ ಮೂಡಿಸಿದ್ದಾರೆ. ಹಾಗೆ ಈ ಸಂದರ್ಭದಲ್ಲಿ ನಾನು ರಾಜಕೀಯ ಪಕ್ಷಗಳಿಗೆ ಆಗ್ರಹಪೂರ್ವಕವಾದಂಥ ವಿನಂತಿಯನ್ನು ನಾನು ಮಾಡ್ತಾ ಇದ್ದೇನೆ. ದಯವಿಟ್ಟು ನೀವು ನಿಮ್ಮ ರಾಜಕೀಯ ವೈಷಮ್ಯವನ್ನು ಎಲ್ಲ ಮರೆತು ನೀವು ಈ ಒಂದು ಸಾಗರ ಜಿಲ್ಲೆ ಆಗುವ ನಿಟ್ಟಿನಲ್ಲಿ ನಿಮ್ಮ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡಬೇಕು ಅಂತ ಹೇಳುವಂಥ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಸಾಗರ ಜಿಲ್ಲೆ ಆಗೋದ್ರಿಂದ ಅನೇಕ ಉಪಯೋಗ ನಮ್ಮ ನಾಗರಿಕರಿಗೆ ಆಗ್ತಿದೆ. ಯಾಕಂದ್ರೆ ಭಟ್ಕಳ ಭಾಗದಿಂದ ಶಿವಮೊಗ್ಗಕ್ಕೆ 170 ಕಿಲೋಮೀಟ್ರು, ಸೊರಬದಿಂದ ಸಾಗರಕ್ಕೆ 35 ಕಿಲೋಮೀಟ್ರು, ಹೊಸನಗರದಿಂದ ಸಾಗರ 40 ಕಿಲೋಮೀಟ್ರು. ಹೀಗೆ ಎಲ್ಲ ತಾಲೂಕುಗಳು, 4 ತಾಲೂಕು ಒಳಗೊಂಡು ಸಾಗರ ಜಿಲ್ಲೆ ಆದರೆ ನಮ್ಮ ನಾಗರಿಕರಿಗೆ ಹೆಚ್ಚು ಅನುಕೂಲ ಆಗ್ತಿದೆ, ಸ್ಥಳೀಯ ಮಟ್ಟದಲ್ಲಿ ಕೆಲಸ ಆಗ್ತಿದೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಜನಪ್ರತಿನಿಧಿಗಳು, ಜಿಲ್ಲೆಯ ಮಂತ್ರಿಗಳು, ಶಾಸಕರು, ಮಾಜಿ ಶಾಸಕರು ಮತ್ತು ಮತ್ತೆ ಹಾಲಿ ಪಾರ್ಲಿಮೆಂಟ್ ಸದಸ್ಯರು ಇವರನ್ನೆಲ್ಲ ಒಳಗೊಂಡ ಒಂದು ಸಮಿತಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಕಾಗೋಡು ತಿಮ್ಮಪ್ಪನವರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಜಿಲ್ಲೆ ಆಗೋದಕ್ಕೆ ಎಲ್ಲ ರೀತಿಯ ಹೋರಾಟವನ್ನು ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಕಾಂಗ್ರೆಸ್ ಪಕ್ಷ ಸಾಗರ ಜಿಲ್ಲೆ ಆಗೋದಕ್ಕೆ ಸಂಪೂರ್ಣ ಬೆಂಬಲವನ್ನ ವ್ಯಕ್ತಪಡಿಸಿ.
ಇವತ್ತು ಸಾಗರ ಜಿಲ್ಲೆ ಆಗಬೇಕು ಅಂತೇಳಿ ಒಂದು ಜನಾಂದೋಲನ ಹೋರಾಟ ಪ್ರಾರಂಭವಾಗಿದೆ. ಯಾಕೆಂದ್ರೆ ಕೇಂದ್ರ ಸರ್ಕಾರ 2026 ಜನಗಣತಿ ಪ್ರಾರಂಭ ಪೂರ್ವದಲ್ಲಿ ಜಿಲ್ಲೆಗಳನ್ನು ಅಧಿಕೃತ ಇದೆ ಡಿಕ್ಲೇರ್ ಮಾಡಿ ಅಂತ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನವನ್ನು ಕೊಟ್ಟಿದೆ. ಆ ಪ್ರಕಾರ ಇವತ್ತೇನಾದ್ರು ಜಿಲ್ಲೆ ಆಗಬೇಕು ಅಂದ್ರೆ ಸಾಗರ ಒಂದು ಕೇಂದ್ರೀಕೃತವಾಗಿರ್ತಕ್ಕಂಥ ಸೊರಬ, ಶಿಕಾರಿಪುರ, ಹೊಸನಗರ, ಸಿದ್ದಾಪುರ ಈ ಒಂದು 4 ತಾಲೂಕುಗಳು ಒಳಗೊಂಡಂತ ಜಿಲ್ಲೆ ಆಗ್ತಕ್ಕಂಥ ಎಲ್ಲ ಮೂಲಭೂತ ಸೌಕರ್ಯ ಇದೆ. ಹಾಗಾಗಿ ಒಂದು ಐತಿಹಾಸಿಕ ಕೇಂದ್ರ, ಭೌಗೋಳಿಕವಾಗಿದೆ, ಪ್ರವಾಸೋದ್ಯಮ ಇದೆ, ಎಲ್ಲ ಈ ಒಂದು ಹೋರಾಟ ಏನು ಒಂದು ಜಿಲ್ಲೆ ಆಗ್ಲಿಕ್ಕೆ ಬೇಕಾಗಿರೋ ಎಲ್ಲ ಮೂಲಭೂತ ಸೌಕರ್ಯದಿಂದ ನಾವು ಜಿಲ್ಲೆ ಆಗ್ಬೇಕು ಅಂತ ಆಗ್ರಹಿಸ್ತಿದ್ವಿ. ರಾಜ್ಯ ಸರ್ಕಾರ ಕೂಡಲೇ ಜಿಲ್ಲೆಯನ್ನಾಗಿ ಡಿಕ್ಲೇರ್ ಮಾಡಬೇಕು ಅಂತೇಳಿ ಇವತ್ತು ಹಕ್ಕೊತ್ತಾಯವನ್ನು ಮಾಡಿದ್ವಿ.
ಸಾಗರ ಜಿಲ್ಲಾ ಕೇಂದ್ರ ಆಗಬೇಕು ಅಂತೇಳಿ ಈ ಹಿಂದೆ 2021ರಲ್ಲಿ ಒಂದು ಹೋರಾಟ ನಡೆದಿತ್ತು. ಆ ಸಂದರ್ಭದಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಶಿಕಾರಿಪುರವನ್ನ ಜಿಲ್ಲಾ ಕೇಂದ್ರ ಮಾಡಬೇಕು ಅನ್ನೋ ಒಂದು ಪ್ರಯತ್ನ ನಡೆದಿತ್ತು. ಅವಾಗ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ರು. ರಾಜಕೀಯದಲ್ಲಿ ಕೆಲವೊಂದು ಬದಲಾವಣೆ ಆಗಿ ಆ ಸಂದರ್ಭದಲ್ಲಿ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದ್ರಿಂದ ಆ ಪ್ರಸ್ತಾಪ ಹಿಂದಕ್ಕೆ ಹೋಗಿತ್ತು. ಈಗ ಮತ್ತೆ ಕೇಂದ್ರ ಸರ್ಕಾರದ ಸೂಚನೆ ಹಿನ್ನೆಲೆಯಲ್ಲಿ ಈ ಪ್ರಸ್ತಾಪ ಮುನ್ನೆಲೆಗೆ ಬಂದಿದೆ. ಎಲ್ಲ ಸ್ನೇಹಿತರು ಸೇರಿ ಸಾಗರದಲ್ಲಿ ಪಕ್ಷಾತೀತವಾಗಿ ಎಲ್ಲ ಸಂಘ ಸಂಸ್ಥೆಯವರು ಸೇರಿ ಹೋರಾಟ ಮಾಡ್ತಿರೋದು ಒಂದು ಒಳ್ಳೆ ಬೆಳವಣಿಗೆ. ಸಾಗರಕ್ಕೆ ಜಿಲ್ಲಾ ಕೇಂದ್ರ ಆಗುವಂತ ಎಲ್ಲ ಅರ್ಹತೆ ಇದೆ, ಅದನ್ನ ಪರಿಗಣಿಸಬೇಕು. ಒಂದ್ ವೇಳೆ ಬೇರೆ ತಾಲೂಕನ್ನ ಮಾಡಿದ್ರೆ ಸಾಗರ ಜಿಲ್ಲೆ ಆಗುವಂತ ಅವಕಾಶವನ್ನು ಶಾಶ್ವತವಾಗಿ ಕಳೆದುಕೊಳ್ಳುತ್ತೆ. ಈ ದೃಷ್ಟಿಯಲ್ಲಿ ನಾವು ಮುಂದಿನ ಪೀಳಿಗೆಯಿಂದ ಸಾಗರದ ಭವಿಷ್ಯ ದೃಷ್ಟಿಯಿಂದ ಈ ಹೋರಾಟವನ್ನ ಜೀವಂತವಾಗಿಡ್ಬೇಕಾಗಿದೆ.
ನಡೆದಿರ್ತಕ್ಕಂಥ ಹೋರಾಟ ಸಭೆಯಲ್ಲಿ ಎಲ್ಲರೂ ಸರ್ವಾನುಮತದಿಂದ ಈ ಸಾಗರ ತಾಲೂಕು ಎಲ್ಲಾ ರೀತಿಯಿಂದ ಜಿಲ್ಲೆ ಆಗಲು ಅರ್ಹತೆ ಹೊಂದಿರೋದ್ರಿಂದ ಕರ್ನಾಟಕ ಸರ್ಕಾರ ಇದನ್ನ ಜಿಲ್ಲೆಯನ್ನಾಗಿ ಸೇರ್ಪಡೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಇದನ್ನ ಅಂಗೀಕಾರ ಮಾಡಲು ಕಳಿಸಬೇಕಾಗಿ ಈ ಮೂಲಕ ನಾವು ಒತ್ತಾಯ ಮಾಡ್ತಿದ್ದೀವಿ.
ತಾಲೂಕನ್ನ ಜಿಲ್ಲೆಯನ್ನು ಮಾಡಲು ಹೋರಾಟವನ್ನು ಈಗಾಗಲೇ ಹಮ್ಮಿಕೊಳ್ಳಲಾಗಿದೆ. ಕೇಂದ್ರ ಸರ್ಕಾರ ಪ್ರಸ್ತಾವನೆಯನ್ನು ಸಲ್ಲಿಸಿದೆ ರಾಜ್ಯ ಸರ್ಕಾರಕ್ಕೆ. ನಿಮ್ಮ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳನ್ನು ನೂತನವಾಗಿ ನೀವು ಮಾಡಬೇಕಂತ ಇದ್ರೆ ಅದರ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬೇಕಂತೇಳಿ ಕೇಂದ್ರ ಸರ್ಕಾರದವರು ಮನವಿಯನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರವಾಗಿ ಸಾಗರ ಅತ್ಯಂತ ಉತ್ತಮವಾಗಿ ಎಲ್ಲ ಶಿವಮೊಗ್ಗ ಜಿಲ್ಲೆಯಲ್ಲಿ ಪಕ್ಕದ ಜಿಲ್ಲೆಯಾಗಿ ಮಲೆನಾಡು ಮತ್ತು ಸಾಗರ ಜಿಲ್ಲೆಯನ್ನು ಮಲೆನಾಡು ಪ್ರದೇಶವಾದಂಥ ಇದನ್ನು ಜಿಲ್ಲೆಯನ್ನಾಗಿ ಘೋಷಣೆ ಮಾಡಬೇಕು. ಯಾಕೆಂತ ಹೇಳಿದ್ರೆ ಇಲ್ಲಿ ಬೇಕಾದ ಎಲ್ಲ ಮೂಲಭೂತ ಸೌಲಭ್ಯಗಳಿದೆ. ಯಾಕಂತೇಳಿ AC office ಇರ್ತಕ್ಕಂಥದ್ದೇ ಶಿವಮೊಗ್ಗ ಬಿಟ್ಟರೆ ಸಾಗರದಲ್ಲಿ ಇರೋದ್ರಿಂದ ಮತ್ತು ಎಲ್ಲ ಶೈಕ್ಷಣಿಕವಾಗಿ ಮತ್ತು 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 ಇದು ಶೈಕ್ಷಣಿಕವಾಗಿ ಮತ್ತು ಇದು ಪ್ರವಾಸ ತಾಣವಾಗಿ ಜೋಗ ಜಲಪಾತ ಇದೆ, ಮತ್ತು ಸಿಗಂದೂರು ಸೇತುವೆ ಇದೆ, ಸಿಗಂದೂರು ದೇವಸ್ಥಾನ ಇದೆ, ಕೆಳದಿ ದೇವಸ್ಥಾನ ಇದೆ ಮತ್ತು ಸಾಕಷ್ಟು ಎಲ್ಲ ವ್ಯವಸ್ಥೆಗಳಿಗೆ ಅನುಗುಣವಾಗಿರ್ತಕ್ಕಂಥ ಭೌಗೋಳಿಕವಾಗಿ ಸಾಗರ ಶಿವಮೊಗ್ಗ ಜಿಲ್ಲೆ ಪಕ್ಕದ ಜಿಲ್ಲೆ ಆಗಿದ್ದರಿಂದ ಇದನ್ನು ಜಿಲ್ಲೆಯನ್ನು ಮಾಡಲಿಕ್ಕೆ ಅತ್ಯಂತ ಎಲ್ಲ ಉತ್ತಮವಾದಂಥ ಎಲ್ಲ ವ್ಯವಸ್ಥೆಗಳಿರೋದ್ರಿಂದ ಸಾಗರವನ್ನು ಜಿಲ್ಲೆಯಾಗಿ ಘೋಷಣೆ ಮಾಡಬೇಕಂತೇಳಿ ಕರ್ನಾಟಕ ರಾಜ್ಯ ಸರ್ಕಾರವನ್ನು ನಾನು ಒತ್ತಾಯಿಸ್ತೀನಿ.